ವೀಕ್ಷಕರೇ, ಆತ್ಮೀಯ ಸ್ವಾಗತ. ನಾನು ನಿಮ್ಮ ಎಂ.ಎಂ. ರಾಜೀಭಾಯಿ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮದಲ್ಲಿದ್ದೇವೆ. ಗಂದಿವಾಡ ಗ್ರಾಮದಲ್ಲಿ ಇವತ್ತು ನಮ್ಮ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಾಲಚಂದ್ರ ಬನ್ವಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಅತ್ಯಂತ ಸಮಾಜಮುಖಿ ಜನೋಪಕಾರಿ ಕೆಲಸಗಳನ್ನ ಮಾಡಿಕೊಳ್ಳುತ್ತಾ ಇವತ್ತು ರಾಜ್ಯಾದ್ಯಂತ ಒಂದು ಹೆಸರನ್ನ ಮಾಡಿದಂಥವ್ರು. ಈಗ ಅವರಿಂದ ಒಂದು ಬಸವನ ಕುಡಚಿಯಲ್ಲಿ ಒಂದು ಸರ್ವಧರ್ಮೀಯರ ಉಚಿತ ವಧುವರ ಸಮಾವೇಶವನ್ನ ಆಯೋಜಿಸಿದ್ದಾರೆ. ಅದರ ಸಂಪೂರ್ಣ ವಿವರಣೆಯನ್ನ ಅವರಿಂದ ಮಾತಾಡಿಸಿ ಪಡೆಯೋಣ. ಯಾಕಂತಂದ್ರೆ ಅಲ್ಲಿ ಯಾವ ರೀತಿ ವಧುವರರಿಗೆ ಅವಕಾಶಗಳಿವೆ ಮತ್ತು ದಾಖಲಾತಿಯನ್ನು ಯಾವ ರೀತಿ ಪಡ್ಕೊಳ್ಬೇಕು ಮತ್ತು ಎಷ್ಟು ಜನ ಭಾಗವಹಿಸಬೇಕು ಅನ್ನೋದನ್ನ ಸಂಪೂರ್ಣ ವಿವರಣೆಯನ್ನ ಇವತ್ತು ಅವ್ರು ಕೊಡ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸಿ ನಿಮಗೆ ವಿವರಣೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್, ನಮಸ್ಕಾರ.
ನಮಸ್ತೆ.
ಇವತ್ತ ತಾವು ಬನ್ವಿ ಫೌಂಡೇಶನ್ ಹಾಗೂ ನಮ್ಮ ಕನ್ನಡಿಗರ ಬಳಗದ ವತಿಯಿಂದ ಇವತ್ತು ಬೆಳಗಾವಿ ಜಿಲ್ಲೆಯ ಬಸವನ ಕುಡಚಿಯಲ್ಲಿ ಉಚಿತ ವಧುವರ ಸಮಾವೇಶವನ್ನ ಇಟ್ಕೊಂಡಿದ್ದೀರಿ ಸರ್. ಈ ಕುರಿತು ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೌದು ಸರ್. ಈಗ ನಮ್ಮ ಕನ್ನಡಿಗರ ಬಳಗ ಹಾಗೂ ಮತ್ತು ಬನ್ವಿ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ಈ ಬೆಳಗಾವಿ ಜಿಲ್ಲಾ ಮಟ್ಟ, ಅಂದ್ರೆ ಜಿಲ್ಲಾದಾಗ, ಅಂದ್ರೆ ಈಗ ನಮ್ಮ ರಾಜ್ಯ ಮಟ್ಟದ ವಧುವರರ ಸರ್ವಧರ್ಮ ವಧುವರರ ಸಮಾವೇಶವನ್ನು ನಾವು ಸೆಪ್ಟೆಂಬರ್ 14ನೇ ತಾರೀಕಿಗೆ ಇಟ್ಕೊಂತೀವಿ. ಮತ್ತು ಇನ್ನೊಂದು, ಈಗ ಇವನ್ನೆಲ್ಲ ಯಾಕೆ ಅಂದ್ರೆ ಉಚಿತ ಐತಿ ನಮ್ಮ ಕಾರ್ಯಕ್ರಮ. ಯಾಕಂದ್ರೆ ಈಗಾಗಲೇ ಏಜೆಂಟ್ಗಳದ್ದು ಹಾವಳಿ ಹೆಚ್ಚಾಗೈತಿ. ಈಗ ಸುಮ್ಮ ಸುಮ್ಮ ಏನೈತ್ರಿ, 1000, 2000 ರೂಪಾಯಿ, 5000 ರೂಪಾಯಿ.